ಶ್ರೀಭೂವರಾಹಾತ್ಮಕ ಪದ್ಮಾವತಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಭವಾಪದೋ ವಿನಶ್ಯಂತಿ ಯತ್ಪಾದ ಸ್ಮೃತಿಮಾತ್ರತಃ ತಂ ವಂದೇ ಕುಮತಧ್ವಾಂತ ಭಾಸ್ಕರಂ ನೃಹರಿಂ ಸದಾ. ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ತೀರ್ಥಗುರುಭ್ಯೋ ನಮಃ. ಶ್ರೀ ಸುಬುಧೇಂದ್ರ ತೀರ್ಥಗುರುಭ್ಯೋ ನಮಃ. ಚಿಂತನಾ ಗುರುಗಳಾದ ಪೂಜ್ಯ ಗಿರಿಯಾಚಾರ್ಯರಲ್ಲೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಸ್ನೇಹಿತರೇ, ಅಧ್ಯಾತ್ಮ ಬಂಧುಗಳೇ, ಇವತ್ತು ಪರಮ ಮಂಗಳಕರವಾದಂತಹ ದಿನ. ಯಾಕೆ ಅಂತಂತಂದರೆ ಶ್ರೀ ಗುರು ಜಗನ್ನಾಥದಾಸರ ಆರಾಧನಾ ಮಹೋತ್ಸವ, ಮಧ್ಯಾರಾಧನಾ ಮಹೋತ್ಸವ, ಆಶ್ವೀಜ ಮಾಸದ ಬಹುಳ ಪಕ್ಷದ ಶು ಕೃಷ್ಣ ಪಕ್ಷದ ಪಾಡ್ಯ ಇವತ್ತು. ಅಂತಹ ಮಹಾನುಭಾವರ ಆರಾಧನಾ ಪ್ರಯುಕ್ತವಾಗಿ ಅವರ ಬಗ್ಗೆ ಒಂದಿಷ್ಟು ನಾವು ತಿಳಿದುಕೊಳ್ಳೋದು ಅಂತೇನಿದೆ, ಇದು ನಮ್ಮ ಜೀವನಕ್ಕೆ ಪಾವಿತ್ರ್ಯವನ್ನು ತಂದುಕೊಡುವಂತಹದ್ದು. ಈ ಹಿನ್ನೆಲೆಯಲ್ಲಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಸಬ್ಸ್ಕ್ರ ನೀವು ಏನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಬಹಳ ಉಚಿತವಾಗಿ ಇದು, ಇದಕ್ಕೆ ಯಾವುದೇ ರೀತಿ ಕಾಸು ಇರೋದಿಲ್ಲ. ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋಗಳ ಬಗ್ಗೆ ಮಾಹಿತಿ, ಮುಂದೆ ಮಾಡಲಿರುವ ವಿಡಿಯೋಗಳ ಬಗ್ಗೆ ಮಾಹಿತಿ ನಿಮಗೆ ಬರ್ತದೆ. ಅದು ಕೂಡ ಉಚಿತವಾಗಿ ನಿಮಗೆ ಬರ್ತದೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿರಿ ಅಂಥೇಳಿ ಹೇಳ್ತಾ, ಶ್ರೀ ಗುರು ಜಗನ್ನಾಥದಾಸರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ನೋಡ್ರಿ, ಇವತ್ತು ಶ್ರೀ ಗುರು ಜಗನ್ನಾಥದಾಸರು ಇಲ್ಲ ಅಂತಾದರೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ದಾಸ ಸಾಹಿತ್ಯದ ಒಂದು ಪದವೂ ಕೂಡ ನಮಗೆ ಸಿಗುತ್ತಾ ಇರಲಿಲ್ಲವೇನೋ ಅಂತ ಅನಿಸುತ್ತೆ. ಯಾಕೆ ಅಂತಂತಂದರೆ ಇವತ್ತು ಮೂರನೇ ಹಂತದಲ್ಲಿ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ ಮಹಾನುಭಾವರು ಹರಿದಾಸ ಸಾಹಿತ್ಯವನ್ನು ಆ ರೀತಿ ಅಭಿವೃದ್ಧಿ ಮಾಡುವ ಮೂಲಕ ತಮ್ಮ ಶಿಷ್ಯರಾಗಿರುವಂತಹ ಎಲ್ಲರೂ ಕೇಳಿರ್ತಕ್ಕಂತಹ ಪ್ರಸಿದ್ಧಿ ಎಲ್ಲರೂ ನೀವು ಕೇಳಿದ್ದೀರಾ, ಗೋರೆಬಾಳ್ ಹನುಮಂತರಾಯರು ಅಂತ. ಆ ಸುಂದರ ವಿಠಲರು ಆ ಗೋರೆಬಾಳ್ ಹನುಮಂತರಾಯರ ಮೂಲಕ ಲಿಂಗ್ಸ್ಗೂರು ಅವರ ಮೂಲಕ ಇವತ್ತು ಏನಾದರೂ ನಮಗೆ ಸಾಹಿತ್ಯ, ದಾಸ ಸಾಹಿತ್ಯ ಪುಸ್ತಕಗಳು ದೊರೆತಿದೆ ಅಂತಂತಂದರೆ ಅವರು ಕಾರಣ. ಅವರಿಗೆ ಪ್ರೇರಣೆಯನ್ನು ಕೊಟ್ಟು ಇವತ್ತು ನಮ್ಮ ಕೈ ಸೇರುವಂತೆ ಮಾಡಿರ್ತಕ್ಕಂಥ ಮಹಾನುಭಾವರು ಗುರು ಜಗನ್ನಾಥದಾಸರು ಅಂತನ್ನೋದು ಅವರ ಒಂದು ಹಿರಿಮೆ. ಆದರೆ ಇನ್ನೊಂದು, ಇವತ್ತು ಯಾರ್ಯಾರು ರಾಯರ ಭಕ್ತರಿದ್ದೀರಿ, ರಾಯರನ್ನು ನಂಬಿಕೊಂಡಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಶ್ರೀ ಗುರು ಜಗನ್ನಾಥದಾಸರನ್ನು ನೆನೆಸಲೇಬೇಕು, ಶ್ರೀ ಗುರು ಜಗನ್ನಾಥದಾಸರಿಗೆ ಶರಣು ಹೋಗಲೇಬೇಕು. ಅಂತಹ ಮಹಾನುಭಾವರು, ಅಷ್ಟು ರಾಯರಲ್ಲಿ ಭಕ್ತಿಯನ್ನು ಮಾಡಿರ್ತಕ್ಕಂತಹ ಮಹಾನುಭಾವರು ಅಂತಂತಂದರೆ ಶ್ರೀ ಗುರು ಜಗನ್ನಾಥದಾಸರು.
ಯಾಕೆ ಅಂತಂತಂದರೆ ಅವರ ಕೃತಿಗಳನ್ನು ನೋಡಿದಾಗ, ಅವರ ಚರಿತ್ರೆಯನ್ನು ನೋಡಿದಾಗ ನಮಗೆ ಅರ್ಥ ಆಗುತ್ತೆ ರಾಯರಲ್ಲಿ ಅವರು ಎಷ್ಟು ಭಕ್ತಿಯನ್ನು ಮಾಡಿದ್ದಾರೆ ಅಂತ. ಅಷ್ಟೇ ಅಲ್ಲ, ಅವರ ಚರಿತ್ರೆಯನ್ನು ನಾವು ನೋಡಿದರೆ ನಮ್ಮ ಮೈಯೆಲ್ಲ ರೋಮಾಂಚ ಆಗುತ್ತೆ, ನಮ್ಮ ಮೈಯೆಲ್ಲ ಪುಳಕಿತ ಆಗುತ್ತೆ. ಅಷ್ಟು ಮಹಿಮೆ ಅವರ ಒಂದು ಚರಿತ್ರೆಯಲ್ಲಿ ನಾವು ನೋಡಬಹುದು. ಅಂತಹ ಮಹಾನುಭಾವರ ಒಂದು ವಿಶಿಷ್ಟವಾದ ಆರಾಧನಾ ಮಹೋತ್ಸವ ಇವತ್ತು ನಡೀತಾ ಇದೆ. ಅಷ್ಟೇ ಅಲ್ಲ, ಗುರು ಜಗನ್ನಾಥದಾಸರ ಬಗ್ಗೆ ನಾವು ಹೇಳೋದಾದರೆ ನೋಡ್ರಿ, ಎಂತಹ ಸಂದರ್ಭದಲ್ಲೂ ಕೂಡ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಅನೇಕ ದುಃಖ ದುಮ್ಮಾನಗಳು ಬರ್ತಾ ಇರ್ತದೆ. ಆದರೆ ಇವತ್ತು ಗುರು ಜಗನ್ನಾಥದಾಸರು ಮಾಡಿ ನಮಗೆ ತೋರಿಸಿಕೊಟ್ಟಿದ್ದು ಏನು ಅಂತಂತಂದರೆ, ಅವರು ಬಾಳುವ ಮೂಲಕ, ಅವರು ಜೀವನವನ್ನು ಸಾಗಿಸುವ ಮೂಲಕ, ಅಂದರೆ ಜೀವನವನ್ನು ನಡೆಸುವ ಮೂಲಕ ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥದ್ದು ಏನು ಅಂತಂತಂದರೆ, ಇವತ್ತು ನೋಡ್ರಿ ಎಂತಹ ಪ್ರಸಕ್ತಿ ಬರ್ತದೆ ಅಂತಂತಂದರೆ, ಬಂಧು ಬಾಂಧವರು ಬಂಧು ಬಾಂಧವರಿಗೆ ಏನಾದರೂ ದುಃಖ ಉಂಟಾದರೆ ನಾವು ಅವರಿಗೆ ಅಯ್ಯೋ ಹಾಗೆ ದುಃಖ ಆಯಿತು ಅಂಥೇಳಿ ನಾವು ಎಲ್ಲವನ್ನ ಬಿಟ್ಕೊಳ್ತೇವೆ. ಬಂಧು ಬಾಂಧವರು ದೂರದ ಮಾತು, ಇನ್ನು ಕೇವಲ ತ ತಾಯಿ ಹೋದರೆ ಅಥವಾ ಹೆಂಡತಿ ಹೋದರೆ ಅಥವಾ ಮಗ ಹೋದರೆ, ಮಕ್ಕಳು ಹೋದರೆ, ತಾಯಿಯಂದರು ಹೋದರೆ, ಹೆಂಡತಿಯರಂದರು ಹೋದರೆ, ಮಕ್ಕಳು ಹೋದರೆ, ಆವಾಗ ನಾವು ಎಷ್ಟು ನಿರ್ಲಿಪ್ತರಾಗಿ ಬಿಡ್ತೇವೆ ಅಂತಂತಂದರೆ ನಮಗೆ ಮಾಡೋದಕ್ಕೆ ಜೀವನದಲ್ಲಿ ಇನ್ನೇನೂ ಉಳಿದಿಲ್ಲ ಅಂಥೇಳಿ ತಿಳಿದುಕೊಂಡು ನಮ್ಮ ಜೀವನವನ್ನು ನಾವು ನಾಶ ಮಾಡ್ಕೋತೇವೆ. ಹಾಗೆ ಮಾಡ್ಕೋಬಾರ್ದು. ಜೀವನ ಅಂತಾದಾಗ ಅದು ಎಲ್ಲ ಜೀವನದಲ್ಲಿ ಇರುವಾಗ ತಂದೆ ತಾಯಿ ಮಕ್ಕಳ ಮೇಲೆ ಎಷ್ಟು ಅಭಿಮಾನ ಇಟ್ಟಿರಬೇಕೋ ಅಷ್ಟು ಅಭಿಮಾನವನ್ನು ಇಡ್ರಿ. ಜೊತೆಗೆ ಭಗವಂತನ ಪಾದಾರವಿಂದವನ್ನು ಸ್ಮರಣೆ ಮಾಡೋದು ಎಂದೆಂದಿಗೂ ಬಿಡಬೇಡ್ರಿ ನೀವು ಅನ್ನೋದನ್ನು ತಾವು ಬರೀ ಹೇಳೋದು ಮಾತ್ರ ಅಲ್ಲ, ಅದನ್ನು ತಾವು ಅನುಭವಿಸಿ ಎಲ್ರಿಗೂ ತಮ್ಮ ಜೀವನದಲ್ಲಿ ತಾವೇ ಅದನ್ನು ನಡೆಸಿ ಕೊಟ್ಟಿರ್ತಕ್ಕಂಥ ಮಹಾನುಭಾವರು ಶ್ರೀ ಗುರು ಜಗನ್ನಾಥದಾಸರು. ಇದನ್ನು ನೋಡಿದ್ರೆ ಅನಿಸುತ್ತೆ, ರಾಯರ ಬಗ್ಗೆ ಇವರು ಎಷ್ಟು, ರಾಯರನ್ನು ಇವರು ಎಷ್ಟು ಅರ್ಥ ಮಾಡಿಕೊಂಡಿದ್ದಾರೆ, ರಾಯರ ಬಗ್ಗೆ ಇವರು ಎಷ್ಟು ಭಕ್ತಿಯನ್ನು ಇಟ್ಟುಕೊಂಡಿದ್ದಾರೆ, ರಾಯರ ಗ್ರಂಥಗಳನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಾರೆ. ಅರ್ಥ ಮಾಡಿಕೊಂಡಿರೋದು ಮಾತ್ರ ಅಲ್ಲ, ರಾಯರು ಹೇಳಿರುವಂತಹ ವಿಷಯವನ್ನು ತಮ್ಮ ಗ್ರಂಥಗಳಲ್ಲಿ ತಾವು ಎಷ್ಟು ಅನುಸಂಧಾನದಲ್ಲೂ ಇಟ್ಟುಕೊಂಡಿದ್ದಾರೆ ಅಂತನ್ನೋದು ಅವರ ಜೀವನ ಚರಿತ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ನೋಡ್ರಿ, ಅವರ ಅವರು ಮೊದಲು ಮದುವೆ ಇವರು ಹುಟ್ಟಿದ ಹುಟ್ಟಿದಾಗ ತಾಯಿಯನ್ನು ಕಳ್ಕೊಂಡ್ರು. ತಾಯಿಯನ್ನು ಕಳ್ಕೊಂಡ್ಮೇಲೆ ಕೋಸಿಗೆ ಇವರ ಕೌಶಿಕ ಕ್ಷೇತ್ರ ಎಂಬುದಾಗಿ ಮಂತ್ರಾಲಯದಿಂದ ಸುಮಾರು ಹದಿನೇಳು ಹದಿನೆಂಟು ಕಿಲೋಮೀಟ್ರಲ್ಲಿ ಬರ್ತದೆ. ಅಲ್ಲಿ ಅದು ಇವರ ಕ್ಷೇತ್ರ. ಅಲ್ಲಿ ಇವರ ಪೂರ್ವಿಕರು ಅಷ್ಟೇ ಬಹಳ ಪಂಡಿತರು, ಬಾಳಾಚಾರ್ಯರು ಅಂಥೇಳಿ. ಅವರ ಮಕ್ಕಳು ವೆಂಕಟಗಿರಿ ಆಚಾರ್ಯರು. ಆ ವೆಂಕಟಗಿರಿ ಆಚಾರ್ಯರ ಮಕ್ಕಳೇ ಅವರು ವಿಶೇಷವಾಗಿ ನೋಡ್ರಿ, ವೆಂಕಟಗಿರಿ ಆಚಾರ್ಯರು ವಿಶೇಷವಾಗಿ ಗುರುಗಳ ಸೇವೆ ಮಾಡಿದರೆ ಆ ಗುರುಗಳು ರಾ ಅಪ್ಪ ಅವರಿಗೆ, ನಮ್ಮ ಇಬರಾಮಪುರದ ಅಪ್ಪ ಅವರಿಗೆ ಸೂಚನೆ ಕೊಟ್ಟು, ಆ ಅಪ್ಪ ಅವರು ಇವರ ಕ್ಷೇತ್ರಕ್ಕೆ ಬಂದು ಮುತ್ತು ಕೊಟ್ಟು ತ ಸ್ವಾ ವೆಂಕಟಗಿರಿ ಆಚಾರ್ಯರಿಗೆ ಮುತ್ತು ಕೊಡುವ ಮೂಲಕ ಈ ಮುತ್ತಿನಂಥ ಮಗ ನಿಮಗೆ ಬರ್ತಾರೆ ಎಂಬುದಾಗಿ ಸೂಚನೆಯನ್ನು ಕೊಟ್ಟರಂತೆ. ಅವರ ರಾ ಗುರುಗಳ ಅನುಗ್ರಹ, ರಾಯರ ಅನುಗ್ರಹದ ಮೂಲಕವಾಗಿ, ಅಪ್ಪ ಅವರ ಮೂಲಕವಾಗಿ ಹುಟ್ಟಿರ್ತಕ್ಕಂಥ ಮಹಾನುಭಾವರು ಅಂತಂತಂದರೆ ಗುರು ಜಗನ್ನಾಥದಾಸರು. ಇಂಥ ಗುರುಗಳ ಅನುಗ್ರಹದಿಂದಲೇ ಹುಟ್ಟಿರ್ತಕ್ಕಂತಹ ಗುರು ಜಗನ್ನಾಥದಾಸರು ರಾಯರ ಮೇಲೆ ಅಪ್ ಅನನ್ಯವಾದ ವಿಶ್ವಾಸ, ಅನನ್ಯವಾಗಿರ್ತಕ್ಕಂಥ ಭಕ್ತಿ, ಅದು ಅಭಿಮಾನ. ಅದನ್ನೇ ಹೇಳ್ತಾ ಇದ್ದೇನೆ. ರಾಯರು ಗೀತಾರ್ಥ ಸಂಗ್ರಹದಲ್ಲಿ ಮಾತ್ರಾಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಂ ತಾಂ ಸ್ಥಿತಿಕ್ಷಸ್ವ ಭಾರತ ಎಂಬುದಾಗಿ ಒಂದು ಶ್ಲೋಕ. ಈ ಶ್ಲೋಕದ ಅರ್ಥದ ವಿವರಣೆ ಮಾಡುವಾಗ ರಾಯರು ಭಾರೀ ಅದ್ಭುತವಾದ ರೀತಿಯಲ್ಲಿ ವಿವರಣೆ ಮಾಡಿದ್ದಾರೆ. ಈ ಶ್ಲೋಕದ ವಿವರಣೆಯನ್ನು ಯಾರು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು ಬಿಟ್ಟರೆ ಆವಾಗ ನಿಜವಾದ ವಿರಕ್ತಿ ಉಂಟಾಗಿ ಭಗವಂತನಲ್ಲಿ ತದೇಕ ಧ್ಯಾನದಲ್ಲಿ ಆಸಕ್ತರಾಗ್ತಾರೆ. ಈ ಶ್ಲೋಕದ ಅರ್ಥವನ್ನು ಸರಿಯಾಗಿ ತಿಳಿದುಕೊಂಡ್ರೆ, ಇದನ್ನು ತಿಳಿದುಕೊಂಡು ಆ ರೀತಿಯಾಗಿ ಮಾಡಿರ್ತಕ್ಕಂಥ ಮಹಾನುಭಾವರು ಅಂತಂದರೆ ಗುರು ಜಗನ್ನಾಥದಾಸರು. ಆ ಶ್ಲೋಕದ ಬಗ್ಗೆ ನಾನು ಹೆಚ್ಚಿನ ವಿವರಣೆ ಮಾಡೋದು ಮಾಡೋದಿಲ್ಲ ಇಲ್ಲಿ. ಆ ಶ್ಲೋಕದ ತಾತ್ಪರ್ಯ ಒಂದು ಒಂದು ಪದದಲ್ಲಿ ನಾನು ಹೇಳ್ತೇನೆ. ಆ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂತಂತಂದರೆ ಭಾರಿ ಅದ್ಭುತವಾದ ರೀತಿಯಲ್ಲಿ ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ ಮತ್ತು ಪ್ರಮೇಯ ದೀಪಿಕಾ ಈ ಈ ಗ್ರಂಥಗಳಲ್ಲಿರ್ತಕ್ಕಂಥ ಎಲ್ಲ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಗೀತಾರ್ಥ ಸಂಗ್ರಹದಲ್ಲಿ ರಾಯರು ಹೇಳ್ತಕ್ಕಂಥದ್ದು ಈ ಶ್ಲೋಕದ ತಾತ್ಪರ್ಯ. ಇವತ್ತು ತಂದೆ ಮೇಲೆ, ಮಕ್ಕಳ ಮೇಲೆ, ಹೆಂಡತಿ ಮೇಲೆ ಅಭಿಮಾನವನ್ನು ಬಿಡಬೇಕು. ಎಲ್ಲಿವರೆಗೆ ನಾವು ಸಾಂಸಾರಿಕ ಅಭಿಮಾನ ಮಕ್ಕಳಲ್ಲೂ ಕೂಡ ಅಭಿಮಾನವನ್ನು ಇಟ್ಟುಕೊಂಡಿರ್ತೀವೋ ಅಲ್ಲಿವರೆಗೆ ಅಂತಹ ಅಭಿಮಾನದಿಂದ ನಾವು ಏನೂ ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಅಭಿಮಾನ ಇದ್ದರೆ ಆವಾಗ ಎಲ್ಲ ದುಃಖಗಳು ಸುಖಗಳು. ಅಭಿಮಾನವನ್ನೇ ಬಿಟ್ಟುಬಿಟ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಂಸಾರಿಕ ಸುಖ ದುಃಖ ಅಂತ ಅನ್ನೋದಿರೋದಿಲ್ಲ. ಇನ್ನು ಏನಿದ್ದರೂ ಕೂಡ ಭಗವಂತನ ಅನುಗ್ರಹ ಇರ್ತದೆ. ಭಗವಂತನ ಅನುಗ್ರಹದಿಂದ ಉಂಟಾಗುವ ಮೋಕ್ಷ ರೂಪ ಶಾಶ್ವತವಾಗಿರ್ತಕ್ಕಂಥ ಸುಖ ಅಂತ ಅನ್ನೋದು ಉಂಟಾಗುತ್ತೆ ಯಾವಾಗ? ಅಭಿಮಾನ ತ್ಯಾಗ ಮಾಡಿದಾಗ ಅಂತ.
ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡೋರು ಅಂತಂತಂದರೆ ಶ್ರೀ ಗುರು ಜಗನ್ನಾಥದಾಸರು ಅಂಥೇಳಿ ನಾವು ಸ್ಪಷ್ಟವಾಗಿ ಹೇಳ್ಬೋದು ಅವರ ಚರಿತ್ರೆಯಲ್ಲಿ. ನೋಡ್ರಿ, ಅವರು ಅವರ ಜೀವನದಲ್ಲಿ ನಾವು ಅವರು ತಾಯಿಯನ್ನು ಕಳೆದುಕೊಂಡಿದ್ದನ್ನು ಕೇಳ್ತೇವೆ. ತಾಯಿಯನ್ನು ಕಳೆದುಕೊಂಡಿದ್ದು ಕೇಳಿದಾಗ ಎಲ್ಲರೂ ತಾಯಿ ಇಲ್ಲದ ಮಗ ಅಂಥೇಳಿ ಭಾರೀ ಮುದ್ದಾಗಿ ಬೆಳೆಸ್ತಾರಂತೆ. ಆ ಮುದ್ದಾಗಿ ಬೆಳೆಸಿದ್ದಕ್ಕೋಸ್ಕರ ಏನು ಮಾಡೋ ಏನು ಮಾಡಿದರು, ಜ್ಞಾನಾರ್ಜನೆ ಕಡೆ ಇವ್ರ ಮನಸ್ಸು ಬರಲಿಲ್ಲ. ಬರೀ ಉಡಾಳ ಉಡಾಳ ಅಂಥೇಳಿ ಹೇಳ್ತಾ ಇದ್ರಂತೆ. ಜನರು ಆ ರೀತಿ ಉಡಾಳ ಅಂತ ಹೇಳ್ತಿದ್ರು ಅಂತ ಅನ್ನೋದನ್ನು ತಲೆಗೆ ಹಾಕ್ಕೊಂಡಿಲ್ಲ. ಅವ್ರ ಪಾಡಿಗೆ ಅವರು ಜೀವನ ಮಾಡ್ತಾ ಇದ್ದರು. ತಾಯಿ ಹೋಗಿದ್ದಾರೆ ಅಂಥೇಳಿ ಅದರಲ್ಲಿ ದುಃಖವನ್ನು ತಂದ್ಕೊಂಡಿಲ್ಲ. ಮತ್ತು ಅದೇ ರೀತಿ ಮುಂದೆ ಮದುವೆ ಆಯಿತು. ಸುಮಾರು ಇವರಿಗೆ ಒಂದು ಎಂಟು ವಯಸ್ಸಿನಲ್ಲಿ, ಎಂಟು ಹತ್ತು ವಯಸ್ಸಿನಲ್ಲಿ ಇರುವಾಗಲೇ ಮದುವೆ ಆಗುತ್ತೆ. ಮದುವೆ ಆಗಿ ಸ್ವಲ್ಪ ಒಂದು ಎರಡು ವರ್ಷಕ್ಕೇನೆ, ಸ್ವಲ್ಪ ದಿನಗಳಲ್ಲೇನೆ ಹೆಂಡತಿಯನ್ನೂ ಕೂಡ ಕಳ್ಕೊತಾರೆ. ಹೆಂಡತಿಯನ್ನು ಕಳ್ಕೊಂಡಾಗಲೂ ಕೂಡ ಇವರು ನಿರ್ಲಿಪ್ತರಾಗಲಿಲ್ಲ. ಯಾಕೆ ಅಂತಂತಂದರೆ ರಾಯರನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಹೆಂಡತಿ ಮಕ್ಕಳು ಇದೇ ಜೀವನ ಅಲ್ಲ, ಜೀವನ ಇದು ಹೋಗಿದ್ದಾರೆ ಅಂಥೇಳಿ ಮುಂದೆ ಸಾಗ ನಾವು ಎಲ್ಲವನ್ನು ಬಿಟ್ಟಿರಬಾರ್ದು, ಮುಂದೆ ನಮ್ಮ ಜೀವನ ನೋಡಬೇಕು ಅಂಥೇಳಿ. ಮತ್ತೊಂದು ಮದುವೆ ಆಯಿತು. ಹದಿನೆಂಟು ವಯಸ್ಸದ ಬಂದಾಗ ಅವರ ತಂದೆಗಳು ಮತ್ತೊಂದು ಮದುವೆ ಮಾಡಿದರು. ಆದವಾನಿ ರಣಮಂಡಲ ರಣಮಂಡಲ ಅನುಗ್ರಹ ರಣಮಂಡಲ ಆಂಜನೇಯ ಸ್ವಾಮಿಯ ವಿಶೇಷ ಅನುಗ್ರಹ ಪಾತ್ರರಾಗಿರ್ತಕ್ಕಂಥವ್ರು, ಯಾದವಗಿರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಅವರ ಕುಟುಂಬದಲ್ಲಿ ಬಂದಿರತಕ್ಕಂಥವರು. ಅಲ್ಲಿ ಆ ಮನೆತನದಿಂದ ಒಂದು ಹುಡುಗಿಯನ್ನು ಮದುವೆಯಾದರು. ಮದುವೆ ಆದ ಮೇಲೆ ಇವರಿಗೆ ಮಗು ಬ ಎಂಕೋ ಎಂಕಮ್ಮ ಅಂತ ಆ ಹುಡುಗಿ ಹೆಸರು. ಆ ಎಂಕಮ್ಮ ಅನ್ನುವ ಹುಡುಗಿಯ ಜೊತೆಗೆ ಮದುವೆ ಮಾಡಿಕೊಂಡಾಗ ಒಂದು ಗಂಡು ಮಗು ಆಗ್ತದೆ. ಗಂಡು ಮಗು ಆಗಿ ಒಂದು ಎರಡೇ ಎರಡು ವರ್ಷ ರೀ, ಎರಡೇ ವರ್ಷಕ್ಕೆ ಗಂಡು ಮಗು ಕೂಡ ಹೋಗಿಬಿಡ್ತದೆ. ಗಂಡು ಮಗು ಉಳಿಯೋದಿಲ್ಲ. ಆ ಗಂಡು ಮಗು ಹೋಗಿದ್ದನ್ನು ನೋಡಿ ಹೆಂಡತಿ ಅಳ್ತಾ ಇದ್ದರೆ ಪ್ರೀತಿಯಿಂದ ಆಪ್ಯಾಯತೆಯಿಂದ ಹೆಂಡತಿಗೆ ಹೇಳ್ತಕ್ಕಂಥ ಮಾತು, ಎಂಕೂ ಯಾಕೆ ಅಳ್ತಾ ಇದ್ದಿ, ಅಳಬೇಡ, ಹೆಚ್ಚಿನ ದುಃಖಪಟ್ಟು ಅರ್ಥ ಇಲ್ಲ, ದೇವರ ಅನುಗ್ರಹ ಆಗುತ್ತೆ, ಏನೋ ಚಿಂತೆ ಮಾಡಬೇಕಾಗಿಲ್ಲ ಎಂಬುದಾಗಿ ಹೇಳಿದ್ರಂತೆ. ಮಗು ಹೋಗಿದಾಗ ಎಷ್ಟು ದುಃಖ ಪಡಬೇಕು. ಇವತ್ತು ನಮ್ಮಂಥವರಾಗಿದ್ದರೆ ಇನ್ನೇನೂ ಇಲ್ಲ ಅಂಥೇಳಿ ಎಲ್ಲವನ್ನು ಬಿಟ್ಟು ಓಡಿ ಹೋಗ್ಬಿಡ್ತೇವೆ. ಇನ್ನೂ ಏನಾದರೂ ಪ್ರಾಣಾಂತಕ ಒಂದು ನಿರ್ಣಯಗಳನ್ನು ತಗೊಂಡ್ರೂ ತಗೋಬಹುದು. ಆದರೆ ಅವರು ಹೇಳ್ತಕ್ಕಂಥ ಮಾತು, ಸಾಕ್ಷಾತ್ ಮಗನೇ ಮಗನನ್ನೇ ಕಳೆದುಕೊಂಡರೂ ಕೂಡ ನೀವು ಏನು ಮಾಡಬೇಡ್ರಿ, ಚಿಂತೆ ಮಾಡಬೇಡ್ರಿ ಅಂಥೇಳಿ ಹೇಳಿರ್ತಕ್ಕಂಥ ಮಹಾನುಭಾವರು ಅಂತಂತಂದರೆ ಶ್ರೀ ಗುರು ಜಗನ್ನಾಥದಾಸರು ಅಂತ. ಇವರ ಇವರ ಒಂದು ಚರಿತ್ರೆ ಕೇಳ್ತಾ ಇದ್ದರೆ ನಮಗೆ ವಿಶೇಷವಾದ ರೀತಿಯಲ್ಲಿ ಮೈ ಪುಳಕಿತ ಆಗುತ್ತೆ. ಅಷ್ಟೇ ಅಲ್ಲ, ಶ್ರೀ ರಾಘವೇಂದ್ರ ಇವರು ರಾಯರಲ್ಲಿ ಎಷ್ಟು ಭಕ್ತಿ ಇಟ್ಟಿದ್ದರೋ ಆ ಭಕ್ತಿಗೆ ಅನುಗುಣವಾಗಿ ಇವರಿಗೂ ಕೂಡ ರಾಯರ ಅನುಗ್ರಹ ಆ ರೀತಿಯಾಗಿ ಮಾಡಿದ್ದಾರೆ. ಒಮ್ಮೆ ಇವರ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ಇದ್ದಾರಂತೆ. ಆ ವರಮಹಾಲಕ್ಷ್ಮಿ ವ್ರತ ಮಾಡುವಾಗ ಮಣಿ ಹಾಕಿ ಆ ಮಣಿಯಲ್ಲಿ ರಂಗೋಲಿ ಹಾಕಿ ಎಲ್ಲ ಪೂಜೆ ಮಾಡಬೇಕು ಅಂತ ಹೇಳಿ ಸಿದ್ಧರಾಗಿದ್ದಾರೆ.
ಆ ಮಣಿಯಲ್ಲಿ ರಾಯರು ಬಂದಂತೆ ಕಾಣಿಸಿದ್ರಂತೆ ಇವರಿಗೆ. ಆ ಮಣಿಯಲ್ಲಿ ರಾಯರು ಕೂತು ಉಪದೇಶ ಮಾಡ್ತಿರುವಂತೆ ಕಂಡದ್ದಕ್ಕೋಸ್ಕರ ಇವರು ಮಾಡಿದ್ದು ಏನು ಅಂತಂತಂದರೆ, ಆ ಮಣಿ ಮೇಲೇನೆ ಒಂದು ರಾಯರ ಬೃಂದಾವನವನ್ನು ನಿರ್ಮಾಣ ಮಾಡಿ ಅಲ್ಲಿ ರಾಯರನ್ನು ನೆನೆಸ್ತಾ ಪೂಜೆ ಮಾಡ್ತಾ ಇದ್ರಂತೆ. ಇವರು ಇವರು ನೆನೆಸುವ ರೀತಿಯಲ್ಲಿ ಇರತಕ್ಕಂಥ ರಾಯರು ಅಲ್ಲಿ ಬಂದು ನೆಲೆಸಿದ್ರಂತೆ. ರಾಯರೇ ಬಂದು ಇವರಿಗೆ ಅನುಗ್ರಹ ಮಾಡಿದ್ದಾರೆ ಅಂತಂತಂದರೆ ಇವರ ಮಹಿಮೆ ಎಷ್ಟು ಅಂತ ನಾವು ತಿಳ್ಕೋಬೇಕು. ರಾಯರಿಗೆ ಇವರ ಮೇಲೆ ಎಷ್ಟು ವಾತ್ಸಲ್ಯ ಇದೆ ಅಂತನ್ನೋದನ್ನು ಕೂಡ ತಿಳ್ಕೋಬೇಕು. ಇಷ್ಟೇ ಅಲ್ಲ, ಇನ್ನು ಮುಂದೆ ಇವರು ಸಂಚಾರಕ್ಕೆ ಹೋದಾಗ ಮುಂದೆ ರಾಯರ ಅನುಗ್ರಹದಿಂದ ಇವರು ವಿಶೇಷವಾದ ರೀತಿಯಲ್ಲಿ ಅಧ್ಯಯನಾದಿಗಳ ನಡೆದು ಮತ್ತು ಇವರು ಭಾಗವತಾದಿ ಪ್ರವಚನವನ್ನು ಮಾಡಿದರಂತೆ. ಇವರು ವಿಶೇಷವಾದ ರೀತಿಯಲ್ಲಿ ಸಂಸ್ಕೃತ ಮತ್ತು ಕನ್ನಡ ಎರಡೂ ಭಾಷೆಗಳಲ್ಲಿ ಅನೇಕ ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಅದಾದ ನಂತರ ಧಾರವಾಡ ಕಡೆ ಇರ್ತಕ್ಕಂತಹ ಒಂದು ಬೊಮ್ಮನಹಳ್ಳಿ, ಆ ಬೊಮ್ಮನಹಳ್ಳಿಯಲ್ಲಿ ಅಗ್ನಿಹೋತ್ರಿಗಳು, ಆ ಅಗ್ನಿಹೋತ್ರಿಗಳ ಮನೆಯಲ್ಲಿ ಇಬ್ಬರು ವಿಧೇಯ ವಿಧವೆಯರಿದ್ದರಂತೆ. ಆ ವಿಧವೆಯರು ವಿಧವೆಯರ ಒಂದು ಸ್ವಪ್ನದಲ್ಲಿ ರಾಯರು ಹೋಗಿ ಹೇಳ್ತಾ ಇದ್ದಾರೆ, ನಾಳೆ ಸ್ವಲ್ಪ ಹೊತ್ತಿನಲ್ಲೇ ಇಲ್ಲಿಗೆ ಶ್ರೀ ಗುರು ಜಗನ್ನಾಥದಾಸರು ಬರ್ತಾರೆ. ಆ ಗುರು ಜಗನ್ನಾಥದಾಸರ ಆ ಸನ್ನಿಧಾನಕ್ಕೆ ನನ್ನ ಒಂದು ಸನ್ನಿಧಾನವನ್ನು ನೀವು ಕೊಡಬೇಕು, ನನ್ನ ಬೃಂದಾವನವನ್ನು ಅವ್ರಿಗೆ ಕೊಡ್ರಿ ಅಂತ. ಏನು ಅಂತಂತಂದರೆ, ನಿಮ್ಮ ಮನೆಯಲ್ಲಿ ಗೋಡೆಯಲ್ಲಿ ನನ್ನ ಬೃಂದಾವನವಿದೆ, ಆ ಬೃಂದಾವನವನ್ನು ಅವ್ರಿಗೆ ಕೊಡ್ರಿ ಎಂಬುದಾಗಿ. ಅವರಿಗೆ ಆಶ್ಚರ್ಯ ಆಯಿತು. ಹೋಗಿ ನೋಡಿ ನೋಡ್ತಾರೆ, ಆ ಗೋಡೆಗೆ ವಿಶೇಷವಾಗಿರ್ತಕ್ಕಂಥ ಒಂದು ಕಾಂತಿ ಇದೆಯಂತೆ. ಅದನ್ನು ಆಲೋಚನೆ ಮಾಡುವಷ್ಟರಲ್ಲೇ ಗುರು ಜಗನ್ನಾಥದಾಸರು ಆ ಊರಿಗೆ ಬಂದಿದ್ದಾರೆ. ಬಂದು ನೋಡಿದಾಗ ಆಹ್ನಿಕ ಇತ್ಯಾದಿಗಳನ್ನೆಲ್ಲ ಮುಗಿಸಿ ರಾಯರನ್ನು ಮನಸ್ಸಿನ ಮನಸಾ ಧ್ಯಾನ ಮಾಡಿ ಆ ಗೋಡೆ ಹತ್ತಿರ ಹೋಗಿ ಅಲ್ಲಿ ಗೋಡೆ ಒಡೆಸಿ ನೋಡ್ತಾರೆ, ಕಂಗೊಳಿಸುವಂತಹ ರಾಯರ ಅಪ್ಪಟ ಚಿನ್ನದಂತೆ ಇರತಕ್ಕಂತಹ ಮುದ್ದು ಬೃಂದಾವನ. ಆ ಬೃಂದಾವನವನ್ನು ನೋಡಿ ಅವರಿಗೆ ಆನಂದ ಬಾಷ್ಪ ಆಗಿರ್ತಕ್ಕಂಥದ್ದು ಅವರು ಅಲ್ಲಿ ಎಲ್ಲರೂ ನೋಡಿ ಅವರು ಎಲ್ಲರಿಗೂ ಕೂಡ ಮೈ ಪುಳಕಿತಾಯಿತಂತೆ. ಅಂಥ ಮಹಾನುಭಾವರು ಶ್ರೀ ಗುರು ಜಗನ್ನಾಥದಾಸರು ಆ ಬೃಂದಾವನವನ್ನು ಇವರು ತೆಗೆದುಕೊಂಡು ಬಂದಿದ್ದಾರೆ. ಆ ಬೃಂದಾವನ, ಎರಡು ಬೃಂದಾವನವನ್ನು ಇನ್ಮೇಲೆ ಎಲ್ಲಿಗೆ ಹೋದರೂ ಕೂಡ ಆ ಎರಡೂ ಬೃಂದಾವನಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದರಂತೆ ಸಂಚಾರಕ್ಕೆ. ಹೀಗೆ ಎಲ್ಲ ಕಡೆ ಅವರು ಸಂಚಾರ ಮಾಡಿ ಅನೇಕ ಮಹಿಮೆಯನ್ನೂ ಕೂಡ ತೋರಿಸಿದ್ದಾರೆ. ಅವರು ಕೌತಾಳ ಕೌತಾಳದ ಹತ್ತಿರ ಇರತಕ್ಕಂಥ ಶಾನುಭೋಗರು ಅವರು ಬಂದು ಹನುಮಂತರಾವ್ ಎಂಬುದಾಗಿ, ಆ ಹನುಮಂತರಾಯರಿಗೆ ವಿಶೇಷವಾದ ಏನೋ ಒಂದು ರೋಗ, ಆ ರೋಗ ಬಂದಾಗ ಅವರ ಹತ್ರ ಹೋಗಿ ಅವರು ಇವರು ಬಂದು ಇವ್ರನ್ನ ಇವರಿಗೆ ಸ್ವಾಮಿರಾವ್ ಎಂಬುದಾಗಿ ಹೆಸರಿಟ್ಟಿರ್ತಾರೆ. ಆ ಸ್ವಾಮಿರಾವ್ ಬಂದಿದ್ದಾರೆ, ಸ್ವಾಮಿರಾಯರು ಬಂದಿದ್ದಾರೆ ಎಂಬುದಾಗಿ ಹೇಳಿದ್ರಂತೆ. ಅದನ್ನು ಇವರಿಗೆ ಆ ಹೆಸರು ಇಟ್ಟಿದ್ದು ಸ್ವಾಮಿರಾಯ ಸ್ವಾಮಿರಾಯ ಅಂತನ್ನೋದನ್ನು ಹೇಳ್ಕೋತಾರೆ, ಇವರೇ ಹೇಳ್ಕೋತಾರೆ. ಸ್ವಾಮಿ ರಾಜ ಮವ ಮಾಂ ಗುರುತ್ತಮ ಪ್ರೇಮ ಪೂರ್ವಕ ದೃಶಾ ವಿಲೋಕಯ ತ್ವಾಂ ಭಜಾಮಿ ಶರಣಂ ದಯಾನಿಧೇ ನೌಮಿತೆ ಪದ ಸರೋಜ ಪದ ನೌಮಿ ಎಂಬುದಾಗಿ ತಮ್ಮ ಹೆಸರು ಸ್ವಾಮಿರಾವ್ ಅಂಥೇಳಿ ತಮ್ಮ ತಂದೆಯರೇನು ಇಟ್ಟಿದ್ದರು ಅದನ್ನು ಬಹಳ ಪ್ರೀತಿಯಿಂದ ಸ್ತೋತ್ರದಲ್ಲೂ ಕೂಡ ಹೇಳ್ಕೊತಾ ಇದ್ದಾರೆ. ಯಾಕೆ ಅಂತಂದರೆ ಇದನ್ನು ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂತಂದರೆ, ಇವತ್ತು ನಾಳೆ ಎಷ್ಟೋ ಜನ ನಮ್ಮ ತಂದೆ ಇಟ್ಟ ಹೆಸರು ಸರಿಯಿಲ್ಲ ಅಂಥೇಳಿ ಆ ತಂದೆಯವರನ್ನೇ ಬೈಕೊಳ್ಳೋರಿದ್ದಾರೆ, ಏ ಏನೋ ಯಾವುದೋ ಹಳೆಯ ಹೆಸರಿಟ್ಬಿಟ್ಟಿದ್ದಾರೆ ಅಂಥೇಳಿ. ಆದರೆ ತಂದೆಯವರು ಇಟ್ಟಿರ್ತಕ್ಕಂಥ ಹೆಸರನ್ನು ತಾವು ರಚನೆ ಮಾಡಿರ್ತಕ್ಕಂಥ ಸ್ತೋತ್ರಗಳಲ್ಲೂ ಸೇರಿಸ್ತಾರೆ. ಅಷ್ಟೇ ಅಲ್ಲ, ಇವರು ಆಲ್ಮೋಸ್ಟ್ ಇವರು ಏನೇನು ರಚನೆ ಮಾಡಿದ್ದಾರೆ ಕೊನೆಗೆ ಈ ಶ್ಲೋಕವನ್ನು ಅವ್ರು ಹೇಳ್ತಾರೆ. ಸ್ವಾಮಿನಾ ರಾಘವೇಂದ್ರಾಖ್ಯ ಗುರುಪಾದಾಬ್ಜ ಸೇವಿನ ಆಪಾದ ಮೌಲಿಪರ್ಯಂತ ಸ್ತೋತ್ರಂ ವಿರಚಿತಂ ಮಯ ಅಂತ ಒಂದು ಕಡೆ. ಇನ್ನೊಂದು ಸ್ತೋತ್ರದಲ್ಲಿ ಹೇಳ್ತಾರೆ ಸ್ವಾಮಿನಾ ರಚಿತಾ ಸೈಷಾ ಸರ್ವಾಭೀಷ್ಟ ಫಲಪ್ರದ ಎಂಬುದಾಗಿ. ಅಂತಹ ಮಹಾನುಭಾವರು ಇಂಥ ಸ್ವಾಮಿರಾಯ ಎಂಬತಕ್ಕಂತಹವರು ಅಲ್ಲಿ ಬಂದಿದ್ದಾರೆ. ಆ ಅವರ ವಿರುಪಾಪುರ ಅಂಥೇಳಿ ಆದೋನಿ ಹತ್ತಿರ ಇರತಕ್ಕಂಥದ್ದು. ಅಲ್ಲಿ ಇರುವಂಥ ಅವ್ರನ್ನ ಹೋಗಿ ನಾವು ಪ್ರಾರ್ಥನೆ ಮಾಡಿಕೊಂಡಾಗ ಆ ಹನುಮಂತರಾಯರಿಗೆ ಬಂದಿರತಕ್ಕಂಥ ರೋಗ ಎಲ್ಲ ನಾಶ ಆಗುತ್ತೆ ಎಂಬುದಾಗಿ ಕೇಳಿಕೊಂಡಾಗ ಇವರು ಬಂದು ಕೇಳಿಕೊಂಡರು. ಅವರು ಬಂದ್ರಂತೆ. ಬಂದು ಕೇಳಿಕೊಂಡು ಅವರ ರಾಯರನ್ನು ಪ್ರಾರ್ಥನೆ ಮಾಡಿ ಅವರಿಗೆ ಬಂದಿರತಕ್ಕಂಥ ಎಲ್ಲ ರೋಗವನ್ನು ಕಳೆದು ಕೊನೆಗೆ ಅವರಿಗೆ ಉಪದೇಶವನ್ನು ಮಾಡಿ ವರದ ವಿಠಲರು ಎಂಬುದಾಗಿ ಅವರಿಗೆ ಅಂಕಿತವನ್ನು ಕೊಟ್ಟು ಅವರ ಶಿಷ್ಯರನ್ನಾಗಿ ಮಾಡಿಕೊಂಡ್ರಂತೆ. ಹೀಗೆ ಅನೇಕ ಮಹಿಮೆಗಳಿದೆ. ಹೇಳ್ತಾ ಹೋದರೆ ಎಷ್ಟು ಇವರ ಕತೆ, ಇವರ ಒಂದು ಮಹಿಮೆ ಮುಗಿಯೋದೇ ಇಲ್ಲ. ಎಷ್ಟು ಹೇಳಿದರೂ ಇನ್ನೂ ಕಡಿಮೆನೇ. ಆದರೂ ಕೂಡ ಒಂದಿಷ್ಟಾದರೂ ತಿಳ್ಕೊಳ್ಳಬೇಕು ಅನ್ನುವ ಉದ್ದೇಶದಿಂದ ಇಲ್ಲಿ ಇಷ್ಟನ್ನು ನಾನು ಹೇಳ್ತಾ ಇದ್ದೇನೆ. ಅವರು ರಾಯರ ಬಗ್ಗೆ ಎಷ್ಟು ಹೇಳಿದ್ದಾರೆ ಅಂತಂದರೆ ಒಂದು ಶ್ಲೋಕ ನೋಡಿ ನೋಡಲಿ ನೋಡಲೇ ನೋಡಲೇಬೇಕು. ಆ ಶ್ಲೋಕದಲ್ಲಿ ಹೇಳಬೇಕು, ಅವ್ರು ಹೇಳ್ತಾರೆ, ನಯಾಚೇ ಗಜೇಂದ್ರಂ ನರೇಂದ್ರಾಧಿಪತ್ಯಂ ನಯಾಚೇಮರತ್ವಂ ನ ಲೋಕಾಧಿಪತ್ಯಂ ನ ಜಾಯಾಂ ನ ಪುತ್ರಂ ನ ಶಿಷ್ಯಾಲಿಮನ್ನಂ ನ ಭಾಗ್ಯಂ ಗುರೋ ದೇಹಿ ತೇ ಪಾದದಾಸ್ಯಂ ಅಂತ. ಸ್ವಾಮಿ ಗುರುರಾಜರೇ, ನಾನು ಇವತ್ತು ನಿಮ್ಮನ್ನು ಏನು ಪ್ರಾರ್ಥನೆ ಮಾಡ್ತೇನೆ ಅಂತಂತಂದರೆ ನಿಮ್ಮ ಪಾದಾರವಿಂದಗಳ ಸೇವೆ ನಿರಂತರ ಬರಬೇಕು, ಇದನ್ನು ಮಾತ್ರ ನಾನು ಕೇಳ್ತೇನೆ. ಯಾಕೆ ಅಂತಂತಂದರೆ ಸಾಮಾನ್ಯವಾಗಿ ಬಂದು ಸಾಕು ಅನೇಕರು ಅನೇಕ ಬೇಡ್ತಾರೆ ಅಲ್ಲ, ರಾಯರು ಏನು ಬೇಕಂತ ಕೊಡ್ತಾರೆ, ಅದನ್ನ ಯಾಕೆ ಕೇಳಲ್ಲ ಅಂತ. ನಯಾಚೆ ಗಜೇಂದ್ರಂ, ಒಳ್ಳೆ ಗಜೇಂದ್ರ, ಒಳ್ಳೆ ಆನೆ, ಬೆ ಸಾಕಷ್ಟು ಬೆಲೆ ಬಾಳುವಂತಹ ಆನೆ ನನಗೆ ಕೊಡು, ನಾನು ಅದನ್ನು ಕೇಳೋದಿಲ್ಲ. ನಯಾ ನರೇಂದ್ರಾಧಿಪತ್ಯಂ, ಒಳ್ಳೆ ಆಧಿಪತ್ಯ, ರಾಜನಾಗಬೇಕು ಅಂತ ಅನ್ನೋದನ್ನು ಕೇಳೋದಿಲ್ಲ. ಅಮರತ್ವಂ, ದೇವನಾಗಬೇಕು ಅಂತನ್ನೂ ಕೇಳೋದಿಲ್ಲ. ಒಂದು ಲೋಕಕ್ಕೆ ಅಧಿಪತಿಯಾಗಿ ಆಗಬೇಕು ಅನ್ನೋದನ್ನು ಕೇಳೋದಿಲ್ಲ. ಒಳ್ಳೆ ಹೆಂಡತಿಯನ್ನು ಕೊಡು, ಅದನ್ನು ಕೇಳೋದಿಲ್ಲ. ನಪುತ್ರಂ, ಒಳ್ಳೆ ಮಗನನ್ನು ಕೊಡು, ಅದನ್ನು ಕೇಳೋದಿಲ್ಲ. ಒಳ್ಳೆ ಶಿಷ್ಯರ ಸಂಪತ್ತು ಕೊಡು, ಅದನ್ನು ಕೇಳೋದಿಲ್ಲ. ನ ನನಗೆ ಒಳ್ಳೆ ಭಾಗ್ಯವನ್ನು ಕೊಡು, ಇದನ್ನು ನಾನು ಕೇಳೋದಿಲ್ಲ. ಮತ್ತು ಏನು ಕೇಳ್ತೇನೆ ಅಂತಂತಂದರೆ, ಗುರೋತೆ ಗುರೋದೇಹಿತೆ ಪಾದದಾಸ್ಯಂ, ನಿಮ್ಮ ಪಾದದಾಸ್ಯವನ್ನು ಕೊಡರು ಎಂಬುದಾಗಿ ಇಷ್ಟು ಕೇಳ್ತಾ ಇದ್ದಾರೆ ಅಂತಂತಂದರೆ ಅವರ ಮಹಿಮೆ ಎಷ್ಟು ಅಂತನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಒಂದು ಒಂದು ಒಮ್ಮೆ ಒಮ್ಮೆ ರಾಯರ ಆರಾಧನೆ ಮಾಡಬೇಕು ಅಂತ ಏನೂ ಇಲ್ಲದೇ ಇದ್ದಾಗ ಒಬ್ಬರು ಯಾರೋ ವಿಜಾಪುರದವರು ಬಂದು ಇವರಿಗೆ ವಿಶೇಷವಾದ ರೀತಿಯಲ್ಲಿ ದ್ರವ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ಕೇಳ್ತೇವೆ. ಆ ಸಂದರ್ಭದಲ್ಲಿ ಇವರು ಹಾಡಿರ್ತಕ್ಕಂಥ ರಾಯರ ಬಗ್ಗೆ ಹಾಡಿರ್ತಕ್ಕಂಥ ಹಾಡು, ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವುದೂ ಉಂಟು ಎಂಬುದಾಗಿ. ರಾಯರ ಬಗ್ಗೆ ಎಂಥ ಮಾತು ಇದು. ಇವರ ಇಷ್ಟು ವ್ಯಾಪಕವಾದ ರೀತಿಯಲ್ಲಿ ಇಷ್ಟು ಭಕ್ತಿಯಿಂದ ರಾಯರ ಬಗ್ಗೆ ಹೇಳಿರ್ತಕ್ಕಂಥ ಮಹಾನುಭಾವರು ಅಂತಂದರೆ ಗುರು ಜಗನ್ನಾಥದಾಸರು. ಇವತ್ತು ರಾಯರನ್ನ ಯಾರು ನಂಬ್ತಾರೆ, ರಾಯರನ್ನು ನಂಬಿದವರು ಎಂದೆಂದೂ ಕೆಟ್ಟಿಲ್ಲ. ರಾಯರನ್ನ ನಂಬದೇ ಹೋದರೆ ಅವರು ಖಂಡಿತ ಕೆಡ್ತಾರೆ. ಈ ವಿಶ್ವಾಸ ಇಟ್ಟುಕೊಂಡಿರ್ತಕ್ಕಂಥ ಮಹಾನುಭಾವರು ಶ್ರೀ ಗುರು ಜಗನ್ನಾಥದಾಸರು. ಅಂತಹ ಗುರು ಜಗನ್ನಾಥದಾಸರ ಆರಾಧನಾ ಇವತ್ತು ಆಗ್ತಾ ಇದೆ. ಅಷ್ಟೇ ಅಲ್ಲ, ನಿನ್ನ ಅಂಗಳದೊಳಗೆ ಹಿಡಿಯನ್ನ ಹಾಕೋ ಘನ್ನಶ್ರೀ ಗುರು ರಾಘವೇಂದ್ರ ಎಂಬುದಾಗಿ ರಾಯರ ಅನ್ನವನ್ನು ಅಷ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿರ್ತಕ್ಕಂಥ ಮಹಾನುಭಾವರು ಕೂಡ ಗುರು ಜಗನ್ನಾಥದಾಸರು. ಇವತ್ತು ಮಗು ಹೋದರೆ ಅವರು ಚಿಂತೆ ಮಾಡಲಿಲ್ಲ, ಆದರೆ ಅವರ ವಂಶ ನಿಲ್ಲಿಲ್ಲ. ನೋಡ್ರಿ, ಚಿಂತೆ ಮಾಡಲಿಲ್ಲ, ಆದರೂ ಅವ್ರ ವಂಶ ನಿಲ್ಲಿಲ್ಲ. ಎಷ್ಟು ವಿಶೇಷವಾದ ರೀತಿಯಲ್ಲಿ ಬೆಳೆದುಕೊಂಡು ಬಂದಿದೆ. ಅವರ ವಂಶದಲ್ಲೇ ಬಂದಿರತಕ್ಕಂತಹ ನಮ್ಮ ನಾವು ಅಪ್ಪಣ್ಣಾಚಾರ್ಯರು ನಾವು ನೋಡಬಹುದು. ಅವರ ಅಪ್ಪಣ್ಣಾಚಾರ್ಯರಿಂದ ಗುರುರಾಜರು ಸೇವೆ ಈಗೂ ತಗೋತಾ ಇದ್ದಾರೆ. ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಪ್ಪಣ್ಣಾಚಾರ್ಯರನ್ನು ಕರೆಸಿ ದಾ ಗುರು ದಾಸ ಸಾಹಿತ್ಯ ಪ್ರಾಜೆಕ್ಟ್ ಅಂತೇನಿದೆ, ಮಂತ್ರಾಲಯದಿಂದ ನಡೀತಕ್ಕಂತಹ ದಾಸ ಸಾಹಿತ್ಯ ಪ್ರಾಜೆಕ್ಟು, ಅದನ್ನು ಅವರಿಗೆ ಒಪ್ಪಿಸಿದ್ದಾರೆ ಅಂತಂತಂದರೆ ಗುರು ಜಗನ್ನಾಥದಾಸರ ಮೇಲೆ, ಅವರ ವಂಶದ ಮೇಲೆ ರಾಯರ ಕರುಣೆ ಎಷ್ಟಿದೆ, ರಾಯರ ಕರುಣೆ ಹಾಗೆ ನಿರಂತರ ಅವರ ಕುಟುಂಬಕ್ಕೆ ಬರ್ತಾ ಇದೆ. ಅಷ್ಟೇ ಅಲ್ಲ, ಅವರೂ ಕೂಡ ಅವರ ವಂಶವೂ ಕೂಡ ಹಾಗೆ ಬೆಳೆದುಕೊಂಡು ಬಂದಿದೆ. ಇವತ್ತು ಆ ಎರಡು ವೃಂದಾವನವನ್ನು ನಾವು ಈಗಲೂ ನೋಡಬಹುದು. ಕೌತಾಳದಲ್ಲಿ ಆ ಮೊದಲು ಆ ಮಣಿ ಮೇಲೆ ಸಿಕ್ಕಂತಹ ಬೃಂದಾವನ ಏನಿದೆ ಅದು ಭೂಗತವನ್ನಾಗಿ ಅಲ್ಲಿ ಮಾಡಿ ಇಟ್ಟಿದ್ದಾರೆ. ಮತ್ತು ಇನ್ನೊಂದು ಬೃಂದಾವನ ಏನಿದೆ ಅದನ್ನೇ ಶ್ರೀ ಸುಯತೀಂದ್ರ ತೀರ್ಥರಿಂದ ಪ್ರತಿಷ್ಠಾಪನೆಯನ್ನು ಮಾಡಿಸಿ ಕೌತಾಳದಲ್ಲಿ ಕಂಗೊಳಿಸ್ತಾ ಇದೆ. ಇಂತಹ ಒಂದು ವಿಶೇಷ ಗುರು ಜಗನ್ನಾಥದಾಸರ ಆರಾಧನಾ ಪ್ರಯುಕ್ತವಾಗಿ ಒಂದೆರಡು ಮಾತುಗಳನ್ನು ನಾನು ಇಲ್ಲಿ ಏನು ಹೇಳಿದ್ದೇನೆ, ಇದನ್ನೆಲ್ಲರನ್ನೂ ಇದು ಇದೆಲ್ಲವನ್ನೂ ಕೂಡ ವಿಶೇಷವಾದ ರೀತಿಯಲ್ಲಿ ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನಾದರೂ ಸಂದೇಹ ಇದ್ದರೆ ನನ್ನ ಕೆ ಫೋನ್ ಕೆಳಗಡೆ ನನ್ನ ಫೋನ್ ನಂಬರ್ ಕೊಟ್ಟಿದ್ದೇನೆ, ಅಲ್ಲಿ ಆ ಫೋನ್ ನಂಬರಿಗಾದರೂ ನಿಮ್ಮ ಅನಿಸಿಕೆ ಹೇಳ್ರಿ, ಇಲ್ಲ ಕಾಮೆಂಟ್ ಮೂಲಕ ಆದರೂ ಹೇಳಿ ಹೇಳ್ರಿ ಅಂತ ಹೇಳಿ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.